ನಮಸ್ಕಾರ ರೀ, ನಮಸ್ಕಾರ ರೀ. ಈಗ ನಾ ನೋಡಕ್ ಹೊಂಟಿವು ದೊಡ್ಡ ನ್ಯೂಸ್. ಅದು ದೊಡ್ಡ ನ್ಯೂಸ್ ಎಂತದೈತಂದ್ರ ಬಾಳ್ ದೊಡ್ಡದೈತದ, ಬಾಳ್ ಕಟ್ಟ ದೊಡ್ಡದೈತಿ. ಹೆಂಗಪ್ಪ ಅಂದ ಶಂಕರಪ್ಪನು ತುಡುಗಾಗ್ಯಾವ. ಅವು ಯಾಕೆ ತುಡುಗಾದು, ಹೆಂಗ್ ತುಡುಗಾದು, ಎದಕ್ ತುಡುಗಾದು ಅಂತ ನೋಡೋಣ್ರಿ ಬರ್ರಿ.
ಏನು?
ಯವ್ವ ತುಡುಗದು, ಯವ್ವ ತುಡುಗದು.
ಏ, ನೀರ್ ತಗೊಂಬರೋ, ನೀರ್ ತಗೊಂಬರೋ, ಸಾಯ್ತತ್ ನೋಡ. ಏ, ಏ, ಏನದು?
ಯವ್ವ, ತುಡುಗದು, ಯವ್ವ ತುಡುಗದು.
ತುಡುಗದ?
ತುಡುಗದು ಯಪ್ಪ, ನಮ್ಮ ತುಡುಗದು.
ಏನು?
ನೋಡಿದರ ವೀಕ್ಷಕರೇ, ಶಂಕರಪ್ಪನ ಪರಿಸ್ಥಿತಿ ಹೆಂಗಾಗೈತಿ ಅಂತ. ಮೂರ್ ಮಲಿ ಬಸ್ಯಾನ್ಕಿಂತ ಹೆಚ್ಚಿಂದಾಗೆ ಶಂಕರ ಅಂದ. ನೋಡಿ ಬಸ್ ವೀಕ್ಷಕರೇ, ಶಂಕರ ಬಿಕ್ ಬಿಕ್ಕಲಾತನೋತ ಕೆಲವನು ಬರ್ರಿ. ಎಕ್ಸ್ಕ್ಯೂಸ್ ಮೀ, ಶಂಕರಪ್ಪ ಅಂದ್ರ ನೀವನ್ರಿ?
ತುಡುಗದಾರ ತುಡುಗದು.
ನಾ ಅಲ್ರಿ, ಇವ್ರಿ.
ಹಾ, ಶಂಕರಪ್ಪ ಅವ್ರ ಹೆಂಗ ತುಡುಗಾದ್ರಿ ನಿಮ್ಮ?
ಯಾಂಬಲ್ರಿ ಗೊತ್ತಿಲ್ರಿ, ರಾತ್ರೋ ರಾತ್ರಿ ತುಡುಗಾಗ್ಯಾವ್ರಿ.
ಯಪ್ಪ ನವಲ್ಲಿ ಅವ್ರಿ ಶಂಕರಪ್ಪ ಅವ್ರ ಯಾಕ ತುಡುಗಾರಿ, ಅದಕ್ ತುಡುಗಾದ್ರಿ?
ಯಾಂಬರ್ ಗೊತ್ತಿಲ್ರಿ ಯಾರ್ ತುಡುಗ್ ಮಾಡ್ಯಾರ ಅಂತ.
ನಿಮ್ಗೆ ಯಾರ ಮ್ಯಾಗ್ರ ಡೌಟ್ ಐತೇನ್ರಿ ತುಡುಗ್ ಮಾಡಿದ್ದದು?
ಯಾಂಬಲ್ರಿ, ಅವ್ರಿಗೂ ಯಾರು ಡೌಟ್ ಇಲ್ರಿ.
ಅವ್ರ ಮಾರಿ ಹೆಂಗಿತ್ರಿ? ಉದ್ದಕ್ಕಿತ್ತ ಗುಂಡಕ್ಕಿತ್ರಿ?
ಊಟಕ್ಕಿತ್ರಿ ಸ್ವಲ್ಪ.
ಹಾ, ಉದ್ದಕ್ಕೈತಿ ಅಂದ್ರ ಮೋಸ್ಟ್ಲಿ.
ತುಡುಗಾಗ್ಯಾವ.
ಸರಿ ಸರಿ, ಹೇಳಲ್ರಿ, ಅಲ್ಲಿ ಪುಟ್ಟ ಶಂಕರು ಅಂತದಾನ್ರಿ.
ಹಾ, ಕೊಟ್ಟು ಶಂಕರ ತದನಂತ ಯಾವ ಅಂತ ನೋಡು ಬರ್ರಿ. ನೋಡಿದಲ್ವ ವೀಕ್ಷಕರೇ, ಶಂಕರಪ್ಪನ ಪರಿಸ್ಥಿತಿ ಹೇಗಾಗಿದೆ ಅಂತ. ಗಂಭೀರವಾಗಿದೆ ಆ ಶಂಕರಪ್ಪಂದ. ಈಗ ಮತ್ತೊಮ್ಮೆ ನೋಡೋಣ ಯಾವ ಕುಡ್ ಶಂಕರಪ್ಪ ಅಂತ. ಅಲ್ಲ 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 ಅಲ್ಲ, ಗುಡ್ ಮುಕ್ಲ್ಯಪ್ಪ ಅಂತ. ಅಲ್ಲ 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 ಅಲ್ಲ, ಯಾರಪ್ಪ ಅಂದ್ರೆ ಅವನು ಗುಡ್ ಬಸ್ಯ ಅಂತ. ಆ ಕುಡ್ ಬಸ್ಯನ ಈಗ ನೋಡಲು ಹೋಗಿದ್ದಾರೆ ನಮ್ಮ TV 99 news ಅವರು, ಸಾಗರ್ ಅವರು. ಈಗ ಲೈನ್ ಅನ್ನಿದ್ದಾರೆ, ಇನ್ನು ಹೋಗ್ತಾರೆ ನೋಡೋಣ. ಹಲೋ ಹಲೋ, ನೋಡಿದ್ರಲ್ಲ ವೀಕ್ಷಕರೇ, ನೀವು ನಮ್ಮ ಗುಡ್ಡಪ್ಪಂದ ಹೆಂಗಾಗೈತಿ ಅಂತ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ.
ಸಮಾಧಾನ ಸಮಾಧಾನ ಸಮಾಧಾನ. ಅದೇ ಸಮಾಧಾನ ಸಮಾಧಾನ.
ಇವನ ಅಲ್ಲಿ ಯಾವನೋ ಕೂತಾನಂತೆ, ಅವನ ನೋಡ್ಕೊಂಡ್ ಬರೋನು ಬರ್ರಿ. ಯಾವಪ್ಪ ಅವ? ಬರ್ಪ ಹಲ್ಕಟ್ ಬಾಡ್ಯಾಗೋರ್ಯ.
ಕಟ್ ಬಡ್ಯಾಗಳಲ್ರಿ.
ನಡಿ ನೋಡೋನು ಬರ್ರಿ ವೀಕ್ಷಕರ, ಅವನು ತುಡುಗಾಗ್ಯಾವತ್ತ ನೋಡೋನು ಬರ್ರಿ.
ಉದ್ದ ಮುಖ ಅಂತಿದ್ರ ಗೊತ್ತೈತೇನ್ರಿ? ಇವ್ರ್ರಿ, ಇವ್ನರಿ.
ಉದ್ದ ಮುಕ್ಕಿನ ಬಸ್ಯ ಕಾಣತಾನು ನಮ್ಮ ಮುಂದ. ಇವನ ನೋಡ್ರಿ, ಆರಾಮ್ ಒಂದಲ್ಲೇ.
ಉದ್ದ ಮುಖಂದಲ್ರಿ.
ಹಾ, ಉದ್ದ ಮುಖದ ಇವ ಯಾರು ನಿನ್ನ ಹೆಸರೇನು?
ನನ್ನ ಹೆಸರು ಕುಡ್ ಬಷಾರ್.
ಹಾ, ಕುಡ್ಡ ಬಸ್ಯ ಅದಾನ್ರಿ. ಕಣ್ಣಾಗ ಏನು ಇಲ್ರಿ, ಆದ್ರೂ ತುಡು ಮಾಡೋದು ಬಾರಿ ಕಲ್ತಾನ್ರಿ. ಹೆಂಗ ತುಡು ಮಾಡಿರಿ ನೀವ?
ಹ್ಯಾಂಗ ಹತ್ತಿದ್ ಗಿಡದ ಮ್ಯಾಗ?
ನಾ ಏನ್ ತುಡುಗ್ ಮಾಡಿಲ್ರಿ ನೀವು?
ಹಾ, ನೋಡ್ರಿ, ಇವ ಬಾಳ್ ಕಟ್ಟ ಸುಳ್ಳು ಹೇಳತ್ತನ್ರಿ.
ನೀನ ಏನೋ ತುಡುಗ್ ಮಾಡ್ಯಾರ.
ಹೇಳ್ರಿ, ನೀವ ಹಂಗ ತುಡು ಮಾಡ್ರಿ, ಅದಕ್ ತುಡು ಮಾಡಿದ್ರಿ?
ನಮ್ಮ ನಮಗ ಅಜ್ಜ ಏನ್ ನಾವ್ಯಾರು ಬೇರೆ ತುಡುಗ್ ಮಾಡಕ್ ಹೋಗ್ರಿ?
ನೀವು ತುಡು ಮಾಡಿಲ್ರಿ.
ಇಲ್ರಿ.
ಮತ್ತ ಅವ ಅಳಾತನ್ರಿ, ಯಾಕ್ರಿ ಬಿಕ್ಕಿ ಬಿಕ್ಕಿ ಏನ್ ಕಿಸತ್ತಾರ ಸೇಮ?
ಯಾರ್ರಿ ನಮ್ಗ ಗೊತ್ತಿಲ್ಲಾರ್ದಂಗ?
ಹಾ, ಹಂಗಂದ್ರ ಉದ್ದ ಮುಗಿನಾವ್ ನೀನ ಹೌದು ಅಲ್ಲೋ?
ಇಲ್ರಿಪ್ಪ, ನಾನಲ್ರಿ.
ಹಂಗಂದ್ರ ತುಡು ಮಾಡಿದ್ದವ್ರಿ ಯಾರು?
ನಮ್ಗ್ ಗೊತ್ತಿಲ್ರಿ, ಯಾರ್ ಹೊಲ ರೀ?
ಅವನು ಬಸ್ಯಾನು ಹೊಲ್ದಾನು ಎರಡು ತುಡು ಮಾಡ್ಯಾರ. ದಮ್ಮು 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 ತೆಂಗಿನಕಾಯಿ ನೀರ ಮ್ಯಾಗಿನ ಉದುರ್ ಬರ್ತಾವತ್ತ. ಏ, ಅಲ್ಲಿ ಉದ್ರಿಲ್ಲ, ಅವ್ನ ಹೊಲ್ದಾಗ ಉದ್ರವ. ಯಾರ್ರಿ ಅವ?
ನಮಗೂ ಗೊತ್ತಿಲ್ರಿ, ಅಲ್ಲಿ ಯಾರೇ ಮಾಡಿರ್ಬೇಕ್ರಿ.
ಆ, ಅಲ್ಲಿ ಯಾರೇ ಮಾಡಿರ್ಬೇಕಂತ ನೋಡ್ರಿ ಮುಂದಿಂದ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೋರಿ.